ಈ ವಿಡಿಯೋದಲ್ಲಿ ವಿಮೆನ್ ಅಂತಕ್ಕಂತಹ ಒಂದು ಪೋಯಮ್ ಅನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಈ ಒಂದು ಪೋಯಮ್ ಅನ್ನ ಬರೆದಿರ್ತಕ್ಕಂತಹ ರೈಟರ್ ನೇಮ್ ಅನ್ನ ಗಮನಿಸಬಹುದು. ಅಲೈಸ್ ವಾಕರ್ ಅಂತಕ್ಕಂತಹ ಒಬ್ಬ ರೈಟರ್ ಈ ಒಂದು ಪೋಯಮ್ ಅನ್ನ ಬರೆದಿದ್ದಾರೆ. ಆ, ಈ ಒಂದು ಪೋಯಮ್ ಇರತಕ್ಕಂಥದ್ದು ಟೈಟಲ್ ಅನ್ನ ಗಮನಿಸಿದರೆ ನಿಮಗೆ ಗೊತ್ತಾಗುತ್ತೆ. ವಿಮೆನ್ ಅಂದ್ರೆ ಸ್ತ್ರೀಯರು ಅಥವಾ ಮಹಿಳೆಯರು ಅಂತ ನಾವು ಹೇಳ್ತೇವೆ. ಸೊ ಮಹಿಳೆಯರ ಸ್ಥಿತಿಗತಿಗಳ ಬಗ್ಗೆ ಈ ಒಂದು ಪೋಯಂನಲ್ಲಿ ಅಲೈಸ್ ವಾಕರ್ ಅವರು ಆ, ಬರೆದಿದ್ದಾರೆ. ಬನ್ನಿ, ಪಾಯಿಂಟ್ ವೈಸ್ ಈ ಒಂದು ಪೋಯಮ್ನ ಸಮರಿಯನ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಬಹಳಷ್ಟು ವಿದ್ಯಾರ್ಥಿಗಳು ಇದರ ಸಮರಿಯನ್ನ ಕೇಳ್ತಾ ಇದ್ದೀರಾ. ಸೊ ನಿಮಗೋಸ್ಕರ ಇದರ ಒಂದು ಸಮರಿ. ವಿಡಿಯೋಗೆ ಒಂದು ಲೈಕ್ ಕೊಡೋದು ಮರಿಬೇಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ವಿಡಿಯೋ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಪಾಯಿಂಟ್ ಗಮನಿಸಿ. Women is a nineteen seventy poem by Alice Walker. So ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಈ ಒಂದು ಪೋಯಮ್ ಅನ್ನ ಅಲೈಸ್ ವಾಕರ್ ಅವರು ಬರೆದಿದ್ದಾರೆ. ಅಂದ್ರೆ ಸುಮಾರು ಐವತ್ತು ವರ್ಷಕ್ಕೂ ಹೆಚ್ಚು ಆ, ಕಾಲ ಆಯಿತು ಈ ಒಂದು ಪೋಯಮ್ ಅನ್ನ ಬರೆದು. She is one of the best known African American writers. So African American writers ಅಲ್ಲೇ ಇವರು ಕೂಡ ಅತ್ಯುತ್ತಮ ರೈಟರ್ಗಳಲ್ಲಿ ಒಬ್ಬರಾಗಿದ್ದಾರೆ of the second half of the twentieth century. Alice Walker wrote this poem in honor of her mother and other African American mothers of that generation. So ಈ ಒಂದು ಪಾಯಿಂಟ್ ಅನ್ನ ಸರಿಯಾಗಿ ನೆನಪಿಟ್ಕೊಳ್ಳಿ. ಆ, ಈ ಒಂದು ಪೋಯಮ್ ಅನ್ನ ಅವರು ಬರೆದಿರ್ತಕ್ಕಂಥದ್ದು ಯಾವುದರ ಬಗ್ಗೆ ಅಂದ್ರೆ, in honour of her mother and other African American mothers ಅಂತೇಳಿ. ಸೊ ಅವರ ತಾಯಂದಿರ ಬಗ್ಗೆ, ನಮ್ಮ ಪೊಯೆಟ್ ತಮ್ಮ ತಾಯಿ ಇರ್ಬೋದು, ಅದರ ಜೊತೆಗೆ ಆ ಒಂದು ಕಾಲದಲ್ಲಿ ಆಫ್ರಿಕನ್ ಅಮೇರಿಕನ್ ಮದರ್ಸ್ ಏನಿದ್ರು ಅವರ ಕುರಿತು ಒಂದು ಅಡ್ಮೈರ್ ಅಂದ್ರೆ ಒಂದು ಗೌರವವನ್ನ ಸಲ್ಲಿಸ್ತಕ್ಕಂತಹ ಆ, ಕೆಲಸವನ್ನ ಈ ಒಂದು ಪೋಯಂ ಮೂಲಕ ಮಾಡ್ತಾ ಇದ್ದಾರೆ. ಅಂದ್ರೆ ಇವರ ತಾಯಿ ಇರ್ಬೋದು, ಅಂದಿನ ಆಫ್ರಿಕನ್ ಅಮೇರಿಕನ್ ಮದರ್ಸ್ ಇರ್ಬೋದು, ಎಷ್ಟೊಂದು ಕಷ್ಟಗಳನ್ನ ಎದುರಿಸಿದ್ದರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತೇವೆ. ಅಂದ್ರೆ ತಮ್ಮ ಒಂದು ಮಕ್ಕಳಿಗೋಸ್ಕರ ಅವ್ರು ಏನೆಲ್ಲ ತ್ಯಾಗವನ್ನ ಮಾಡಿದ್ರು ಅಂತಕ್ಕಂಥದ್ದನ್ನ ನೋಡ್ತೇವೆ. They worked and struggled and fought to give their children opportunities that they had never had. So ಇವರು ಕೆಲಸ ಮಾಡಿರ್ತಕ್ಕಂಥದ್ದು ಯಾವುದರ ಬಗ್ಗೆ? They worked and struggled, ಬರೀ ಕೆಲಸ ಅಷ್ಟೇ ಅಲ್ಲ, ತುಂಬಾನೇ ಹೋರಾಟದ ಜೀವನವನ್ನ ಇವರು ಮಾಡಿರ್ತಾರೆ. ಕಾರಣ ಇಷ್ಟನೇ, fought to give their children opportunities. ಇವ್ರಿಗೇನು ಸಾಕಷ್ಟು ಅವಕಾಶಗಳು ಅಂದಿನ ಸಮಾಜದಲ್ಲಿ ಸಿಕ್ಕಿರೋದಿಲ್ಲ. ತಮಗಾದಂತಹ ಪರಿಸ್ಥಿತಿ ತಮ್ಮ ಮಕ್ಕಳಿಗೆ ಆಗಬಾರದು, ಸಮಾಜ ಅವರನ್ನ ಕೀಳಾಗಿ ಕಾಣಬಾರದು ಅಂತ ಹೇಳಿ ಎಲ್ಲವನ್ನ ತ್ಯಾಗ ಮಾಡಿ ಅವರಿಗೆ ಒಂದು ಒಳ್ಳೆಯ ಎಜುಕೇಶನ್ ಕೊಡ್ಲಿಕ್ಕೆ ಏನ್ ಬೇಕೋ ಆ ಎಲ್ಲ ವ್ಯವಸ್ಥೆಯನ್ನ ಇವರು ಮಾಡಿರ್ತಾರೆ. This poem pays respectful respectful tribute to the older generation of women, especially African American women. So tribute ಅಂದ್ರೆ ಒಂದು ಗೌರವವನ್ನ ಸಲ್ಲಿಸ್ತಕ್ಕಂಥದ್ದು ಅಂತ ಹೇಳಿ. ಅಂದಿನ ಕಾಲದ ಈ ಒಂದು ಆಫ್ರಿಕನ್ ಮದರ್ಸ್ ಏನಿದ್ರು ಅವರಿಗೆ ಗೌರವವನ್ನ ಸಲ್ಲಿಸ್ತಕ್ಕಂತಹ ಒಂದು ಪೋಯಂ ಇದಾಗಿದೆ. They displayed remarkable strength, resilience and dedication throughout their life. ಆ ಎಲ್ಲ ಮದರ್ಸ್ ಕೂಡ ಡಿಸ್ಪ್ಲೇಡ್ ಅಂದ್ರೆ ಒಂದು ರಿಮಾರ್ಕಬಲ್ ಸ್ಟ್ರೆಂತ್ ಅನ್ನ ತೋರಿಸಿದ್ರು ಅಂತ ಹೇಳಿ, ಶಕ್ತಿಯನ್ನ ತೋರಿಸಿರ್ತಾರೆ. ರೆಸಿಲಿಯನ್ಸ್ ಅಂದ್ರೆ ಅವ್ರು ಏನೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸಿದ್ರೂ ಕೂಡ ಅದೆಲ್ಲವನ್ನ ಸಹಿಸಿಕೊಳ್ತಕ್ಕಂತಹ ಒಂದು ಶಕ್ತಿಯನ್ನ ತೋರಿಸ್ತಾ ಇದ್ದಾರೆ. And dedication throughout their lives. The poet presents these women as powerful, determined figures who endured numerous struggles and challenges. So ಈ ಒಂದು ಪೋಯಮ್ ಮೂಲಕ ನಮ್ಮ ಪೋಯೆಟ್ ಅವರು ಅವರೆಷ್ಟೊಂದು ಪವರ್ಫುಲ್ ಆಗಿದ್ರು ಮತ್ತು ಎಷ್ಟೊಂದು ದೃಢತೆ ಅವರಲ್ಲಿತ್ತು ತಮ್ಮ ಒಂದು ಗುರಿ ಸಾಧನೆಗೋಸ್ಕರ ಮತ್ತು ಏನೆಲ್ಲ ನೋವುಗಳನ್ನ ಸಹಿಸಿಕೊಂಡಿದ್ರು, ಅದಕ್ಕೆ ಗೌರವವನ್ನ ಸಲ್ಲಿಸ್ತಕ್ಕಂತಹ ಒಂದು ಪೋಯಮ್ ಇದಾಗಿದೆ. ಅವರ ಒಂದು ಸ್ಟ್ರಗಲ್ಸ್, ಹೋರಾಟದ ಜೀವನ ಮತ್ತು ಅವರು ಎದುರಿಸಿರ್ತಕ್ಕಂತಹ ಚಾಲೆಂಜಸ್, ಸಮಸ್ಯೆಗಳು ಅವೆಲ್ಲವನ್ನ ಇವರು ಪರಿಗಣನೆ ಮಾಡಿ ಅವರಿಗೆ ಒಂದು ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. But they continued to work tirelessly for the well being of their families and communities. So ಇಷ್ಟೊಂದು ಕಷ್ಟಗಳನ್ನ ಅವರು ಎದುರಿಸಿದ್ರೂ ಕೂಡ ಕಂಟಿನ್ಯೂ ಟು ವರ್ಕ್ ಟೈರ್ಲೆಸ್ಲಿ, ಒಂದು ವಿರಾಮವನ್ನ ತೆಗೆದುಕೊಳ್ಳದೆ, ವಿಶ್ರಾಂತಿಯನ್ನ ತೆಗೆದುಕೊಳ್ಳದೆ, ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸಿ ತಮ್ಮ ಒಂದು ಕುಟುಂಬಗಳ ಒಂದು ಏಳ್ಗೆಗಾಗಿ, ತಮ್ಮ ಒಂದು ಸಮೂಹ ಸಮಾಜದ ಏಳ್ಗೆಗಾಗಿ ಇವರೆಲ್ಲರೂ ಕೂಡ ತಮ್ಮ ಒಂದು ಸಂತೋಷಗಳನ್ನ ತ್ಯಾಗ ಮಾಡಿದ್ರು ಅಂಥೇಳಿ ಪೋಯೆಟ್ ಅವರು ಹೇಳ್ತಾ ಇದ್ದಾರೆ. Walker vividly describes these women as possessing the bravery and discipline of soldiers. ಒಬ್ಬ ಸೈನಿಕನಾಗಿರ್ತಕ್ಕಂತಹವನು ರಣರಂಗದಲ್ಲಿ ಎಷ್ಟೊಂದು ಧೈರ್ಯದಿಂದ ಹೋರಾಡ್ತಾನೋ ಅದೇ ರೀತಿನೇ ಈ ಎಲ್ಲ ಹೆಣ್ಣು ಮಕ್ಕಳು ಅಥವಾ ಮದರ್ಸ್ ಅಂತ ನಾವು ಏನ್ ಕರಿತಾ ಇದ್ದೇವೋ ಅವರೆಲ್ಲರೂ ಕೂಡ ಧೈರ್ಯದಿಂದ ಒಂದು ಶಿಸ್ತಿನಿಂದ ಅಂದಿನ ಒಂದು ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಒಂದು ತಮ್ಮ ಮಕ್ಕಳ ಶ್ರೇಯೋ ಶ್ರೇಯವನ್ನ ಬಯಸಿ ಎಷ್ಟೊಂದು ಕಷ್ಟವನ್ನ ಅನುಭವಿಸಿದ್ರು ಅನ್ನೋದನ್ನ ಇಲ್ಲಿ ಅವರು ಹೇಳ್ತಾ ಹೋಗ್ತಾರೆ. This comparison emphasizes their readiness to confront uh, difficulties, whether social, racial or economic. ಸಮಸ್ಯೆ ಯಾವುದೇ ಇರ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ಬೋದು, ಸೋಷಿಯಲ್ ಅಂದ್ರೆ ಸಾಮಾಜಿಕವಾಗಿರ್ತಕ್ಕಂಥದ್ದು, ರೇಷಿಯಲ್ ಅಂದ್ರೆ ಅವರು ಯಾವ ಒಂದು ಜನಾಂಗಕ್ಕೆ ಸೇರಿರ್ತಕ್ಕಂಥದ್ದು, ಎಕನಾಮಿಕ್ ಅವರ ಆರ್ಥಿಕ ಪರಿಸ್ಥಿತಿ ಎಷ್ಟೇ ಕೆಟ್ಟದ್ದಾಗಿರ್ಬೋದು, ಇವೆಲ್ಲವನ್ನು ಕೂಡ ಅವ್ರು ಏನ್ ಮಾಡ್ತಾರೆ, ಕನ್ಫ್ರಂಟ್ ಡಿಫಿಕಲ್ಟೀಸ್, ಈ ಎಲ್ಲ ಸಮಸ್ಯೆಗಳನ್ನ ಎದುರಿಸ್ತಾರೆ ಮತ್ತು ಯಾವಾಗಲೂ ಕೂಡ ಎದುರಿಸಲಿಕ್ಕೆ ಸಿದ್ಧರಾಗಿ ಇದ್ದರು. Although many of them lacked formal education, they clearly understood the value of learning. ಈ ಹೆಣ್ಣು ಮಕ್ಕಳು ಹೆಚ್ಚಿನ ಶಿಕ್ಷಣವನ್ನ ಏನು ಪಡೆದುಕೊಂಡಿರಲಿಲ್ಲ, ಫಾರ್ಮಲ್ ಎಜುಕೇಶನ್ ಅನ್ನ ಪಡೆದುಕೊಂಡಿರಲೇ ಇಲ್ಲ. ಆದ್ರೂ ಕೂಡ ಅವರಿಗೆ ಒಂದು ಶಿಕ್ಷಣದ ಮಹತ್ವ ಏನು ಅಂತಕ್ಕಂಥದ್ದು ತಿಳಿದಿತ್ತು. ಹಾಗಾಗಿನೇ ತಮ್ಮ ಒಂದು ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿಸ್ಲಿಕ್ಕೆ ಅವರು ತುಂಬಾನೇ ಕಷ್ಟಪಟ್ಟಿರ್ತಾರೆ. As a result, they were committed to ensuring that their children received educational opportunities they themselves never had. ತಮಗೆ ಜೀವನದಲ್ಲಿ ಯಾವ ಅವಕಾಶಗಳು ಸಿಕ್ಕಿರ್ಲಿಲ್ವೋ ಅಂತಹ ಒಂದು ಎಜುಕೇಶನ್ ಅಪಾರ್ಚುನಿಟಿಗಳು ತಮ್ಮ ಮಕ್ಕಳಿಗೆ ಮಿಸ್ ಆಗಬಾರ್ದು ಅಂತಕ್ಕಂತಹ ಒಂದು ದೃಢ ನಿರ್ಧಾರವನ್ನ ಇವರೆಲ್ಲರೂ ಕೂಡ ತೆಗೆದುಕೊಂಡಿರ್ತಾರೆ.
The poem highlights the sacrifices made by these women. Sacrifices ಅಂದ್ರೆ ತ್ಯಾಗ ಅಂತ ಹೇಳಿ ಕರಿತೇವೆ ನಾವು. ಸೊ ಈ ಒಂದು ತಾಯಂದಿರ ತ್ಯಾಗವನ್ನ ನಾವಿಲ್ಲಿ ಈ ಒಂದು ಪೋಯಂ ಮೂಲಕ ಪೋಯೆಟ್ ಅವರು ಹೈಲೈಟ್ ಮಾಡಿರೋದನ್ನ ನೋಡ್ತೇವೆ. Who are willing to fight against injustice. So ಇವರೆಲ್ಲರೂ ಕೂಡ ಅನ್ಯಾಯದ ವಿರುದ್ಧ ಹೋರಾಡಿದವರೇ ಆಗಿದ್ದರು. And push through obstacles so that the next generation could rise to a better life. So ಏನೇ ಆಬ್ಸ್ಟ್ಯಾಕಲ್ಸ್ ಅಂದ್ರೆ ತೊಂದರೆಗಳು, ಸಮಸ್ಯೆಗಳು ಅಂತ ಹೇಳಿ ಹೇಳ್ಬೋದು. ಸೊ ಆ ಎಲ್ಲ ಸಮಸ್ಯೆಗಳನ್ನ ಇವರು ಎದುರಿಸ್ತಾರೆ. ಕಾರಣ ಇಷ್ಟೇನೆ, ಆ ಮುಂದೆ ಬರ್ತಕ್ಕಂತಹ ಅವರ ನೆಕ್ಸ್ಟ್ ಜನರೇಷನ್ ನಿಂತು ಅವ್ರು ಯಾರು ಕೂಡ ಇಂತಹ ಸ್- ಆ, ಸಮಸ್ಯೆಗಳನ್ನ ಎದುರಿಸಬಾರದು, ಅವರ ಜೀವನ ಬೆಟರ್ ಆಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ. Their physical strength, moral courage and unwavering spirit helped shape a path forward for the children and future communities. So ಇವರ ಒಂದು ಫಿಸಿಕಲ್ ಸ್ಟ್ರೆಂತ್ ಇರ್ಬೋದು ಮತ್ತು ಅವರೊಂದು ಮಾರಲ್ ಕರೇಜ್ ಇರ್ಬೋದು ಮತ್ತು ಎಂತಹದ್ದೇ ಸಮಸ್ಯೆ ಬಂದರೂ ಹೆದರಿ ಅಲ್ಲಿಂದ ಓಡಿ ಹೋಗದಂತಹ ದೃಢವಾಗಿರ್ತಕ್ಕಂತಹ ಮನಸ್ಸು ಅಥವಾ ಚಿತ್ತ ಅಂತ ಹೇಳ್ಬೋದು. ಅದೆಲ್ಲವೂ ಕೂಡ ಇವರ ಒಂದು ಮುಂದೆ ಬರ್ತಕ್ಕಂತಹ ಚಿಲ್ಡ್ರನ್ ಅಥವಾ ಅವರ ಒಂದು ಕಮ್ಯುನಿಟಿ, ಸಮೂಹ ಏನಿತ್ತೋ ಅದಕ್ಕೆ ಒಂದು ಶಕ್ತಿಯಾಗಿ ಇಲ್ಲಿ ಕಾಣಿಸಿಕೊಳ್ಳುತ್ತೆ. ಆ ಒಂದು ಮುಂಬರ್ತಕ್ಕಂತಹ ಮಕ್ಕಳ ಭವಿಷ್ಯದ ಒಂದು ಪಾತ್ ಅಂದ್ರೆ ದಾರಿಯನ್ನ ನಿರ್ಮಾಣ ಮಾಡ್ತಕ್ಕಂತಹ ಕೆಲಸವನ್ನ ಇವರು ಮಾಡಿರ್ತಾರೆ. Ultimately, Walker's poem serves as a dignified acknowledgement of the essential role these women played. So ಒಂದು ಭವ್ಯ ಆ, ಭವಿಷ್ಯವನ್ನ ನಿರ್ಮಿಸಲಿಕ್ಕೆ, ತಮ್ಮ ಮಕ್ಕಳ ಒಂದು ಶ್ರೇಯೋ ಶ್ರೇಯವನ್ನ ಉದ್ಧಾರ ಮಾಡಲಿಕ್ಕೆ ಎಷ್ಟೊಂದು ಕಷ್ಟವನ್ನ ಪಟ್ಟಿದ್ರು ಇವರು ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಗಮನಿಸ್ತೇವೆ. It honors their hard work, their determination to uplift their families, and their lasting influence. Through this poem, the poet expresses deep gratitude and admiration for their heroic contributions to the society. So, ಅವರ ಈ ಒಂದು ಏನು ಅವಿರತವಾಗಿರ್ತಕ್ಕಂತಹ ಶ್ರಮದಿಂದ ಮುಂಬರ್ತಕ್ಕಂತಹ ಭವಿಷ್ಯದ ಪ್ರಜೆಗಳು ಅಥವಾ ಅವರ ಮಕ್ಕಳು ಅಂತ ಹೇಳಬಹುದು, ಉತ್ತಮವಾಗಿರ್ತಕ್ಕಂತಹ ಜೀವನವನ್ನ ಕಟ್ಟಲಿಕ್ಕೆ ಅವರು ಏನೆಲ್ಲವನ್ನ ಶ್ರಮವನ್ನ ಪಟ್ಟಿದ್ರೋ ಅದಕ್ಕೆ ಇದೊಂದು ಅಡ್ಮಿರೇಷನ್, ಅವರಿಗೆ ಗೌರವವನ್ನು ನೀಡ್ತಕ್ಕಂತಹ ಪೋಯಮ್ ಇದೆ ಅಂತ ನಾವು ಹೇಳ್ಬಹುದು ವಿದ್ಯಾರ್ಥಿಗಳೇ. ಮತ್ತೆ ಸಿಗೋಣ. Take care and all the best.